ಮಾತನಾಡಿ ಜಗಳ ಮಾಡೋದಕ್ಕಿಂತ ಮಾತಾಡದೆ ಸುಮ್ಮನೆ ಮೌನವಾಗಿ ಇದ್ದು ಅವರ ಖುಷಿಯೇ ನಮ್ಮ ಖುಷಿ ಎಂದು ದೂರ ಉಳಿಯೋದೇ ಒಳ್ಳೆಯದು.
ಏನಂತೀರಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಒಂದು ಚಿಕ್ಕ ವಿನಂತಿ, ನನಗೆ ಹಣ ಕೊಡಬೇಡಿ, ಫಾಲೋ ಮಾಡಿ ಫ್ರೆಂಡ್ಸ್, ಮತ್ತಷ್ಟು ವಿಡಿಯೋ ಮಾಡಲು ಸಹಾಯವಾಗುತ್ತೆ.
ಬಾಡಿಗೆ ಮನೆಗೆ ಎಷ್ಟೇ ಸಿಂಗಾರ ಮಾಡಿದ್ರು ನಮ್ಮ ಸ್ವಂತ ಮನೆ ಆಗಲ್ಲ. ಕೆಲವೊಬ್ರಿಗೆ ಎಷ್ಟೇ ಪ್ರೀತಿ ವಿಶ್ವಾಸ ತೋರ್ಸಿದ್ರು ಅವರು ನಮ್ಮವರು ಆಗಲ್ಲ. ಏನಂತೀರಾ?
ನಿಜ ಅಲ್ವಾ ಫ್ರೆಂಡ್ಸ್? ನೀವೇನ್ ಹೇಳ್ತೀರಾ? ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಒಂದು ಸಹಾಯ ಮಾಡಿ ಪ್ಲೀಸ್. ಫಾಲೋ ಮಾಡೋದು ಮರಿಬೇಡಿ ಫ್ರೆಂಡ್ಸ್, ಫಾಲೋ ಮಾಡಿ. ಕೆಲವೊಮ್ಮೆ ನಮ್ಮ ಹತ್ತಿರದ ಸಂಬಂಧಗಳನ್ನೇ ಆ ದೇವರೇ ಹಾಳು ಮಾಡ್ತಾನೆ. ಯಾಕಂದ್ರೆ ಆ ಸಂಬಂಧಗಳಿಂದ ನಮ್ಮ ಜೀವನ ಹಾಳಾಗ್ಬಾರ್ದು ಅಂತ.
ಆಗಿದ್ದೆಲ್ಲ ಒಳ್ಳೇದಕ್ಕ ಅನ್ಕೊಂಡು ನಮ್ ಜೀವನದ ಬಗ್ಗೆ ಯೋಚನೆ ಮಾಡ್ಬೇಕು. ಏನಂತೀರಾ ಫ್ರೆಂಡ್ಸ್? ಕಾಮೆಂಟ್ ಮಾಡೋದು ಮರಿಬೇಡಿ.
ತುಂಬಾ ಜೋಪಾನವಾಗಿರು ಮಗ. ಊರ್ ತುಂಬಾ ವಿರೋಧಿಗಳಿದ್ರು ಪರವಾಗಿಲ್ಲ, ನಿನ್ ಜೊತೆಲಿರೋ ಸ್ನೇಹಿತರಲ್ಲಿ ಒಬ್ಬ ವಿರೋಧಿ ಇದ್ರು ನಿನ್ನ ಜೀವನ ನಾಶವಾಗ್ತದೆ. ಏನಂತೀರಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಫಾಲೋ ಮಾಡಿ. ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ, ಮತ್ತಷ್ಟು ವಿಡಿಯೋ ಮಾಡಲು ಸಾಧ್ಯವಾಗ್ತದೆ.
ಗಂಡನ ಮನೆಯಲ್ಲಿ ಹೆಂಡತಿಗೆ ಮರ್ಯಾದೆ ಗೌರವ ಸಿಗ್ಬೇಕಂದ್ರೆ ಮೊದಲು ಗಂಡ ಅನ್ನಿಸ್ಕೊಂಡವನು ಹೆಂಡತಿಗೆ ಮರ್ಯಾದೆ ಗೌರವ ಕೊಡ್ಬೇಕು. ನಿಜ ಅಲ್ವಾ ಫ್ರೆಂಡ್ಸ್? ನೀವೇನ್ ಹೇಳ್ತೀರಾ? ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಒಂದ್ ಸಹಾಯ ಮಾಡಿ ಪ್ಲೀಸ್. ಫಾಲೋ ಮಾಡೋದು ಮರಿಬೇಡಿ ಫ್ರೆಂಡ್ಸ್, ಫಾಲೋ ಮಾಡಿ.
ಯಾವ್ದಾದ್ರೂ ಮದ್ವೆಗೆ ಹೋದಾಗ ಮದ್ವೆ ಮನೇಲಿ ಊಟ ಚೆನ್ನಾಗಿಲ್ಲ ಅಂತ ಹೇಳ್ಬೇಡಿ. ಯಾಕಂದ್ರೆ ಆ ಒಂದು ಊಟ ಒಬ್ಬ ತಂದೆ ಕಷ್ಟಪಟ್ಟು ಬೆವ್ರು ಸುರಿಸಿ ದುಡ್ದಾಗಿರುತ್ತೆ.
ಫ್ರೆಂಡ್ಸ್, ಒಂದು ಚಿಕ್ಕ ವಿನಂತಿ, ದಯವಿಟ್ಟು ಫಾಲೋ ಮಾಡಿ ಫ್ರೆಂಡ್ಸ್. ಈ ತರ ಮತ್ತಷ್ಟು ವಿಡಿಯೋಸ್ ಮಾಡಲು ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್. ಮನೆಯಲ್ಲಿ ಅತ್ತೆ ಯಜಮಾನಿಕೆ ಮಾಡಬೇಕು. ಅತ್ತೆಗೆ ವಯಸ್ಸಾಗಿದ್ರೆ ಅಥವಾ ಇಲ್ದಿದ್ರೆ ಸೊಸೆ ಯಜಮಾನಿಕೆ ಮಾಡಬೇಕು. ಆಗ ಕುಟುಂಬ ಚೆನ್ನಾಗಿರುತ್ತೆ. ಏನಂತೀರಾ ಫ್ರೆಂಡ್ಸ್? ಒಂದು ಚಿಕ್ಕ ವಿನಂತಿ, ದಯವಿಟ್ಟು ಫಾಲೋ ಮಾಡಿ ಫ್ರೆಂಡ್ಸ್. ಈ ತರ ಮತ್ತಷ್ಟು ವಿಡಿಯೋಸ್ ಮಾಡಲು ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್.
ಪದೇ ಪದೇ ಕಷ್ಟಗಳು ಬರ್ತಿದ್ವಿ ಅಂದ್ರೆ ಹಣೆ ಬರ ಸರಿ ಇಲ್ಲ ಅಂತ ಅನ್ಕೊಳ್ಳೋದಲ್ಲ, ಒಂದಲ್ಲ ಒಂದು ಒಳ್ಳೆ ದಿನ ಬರುತ್ತೆ, ಕಾಯ್ಬೇಕಷ್ಟೇ. ಏನಂತೀರಾ? ಕಾಮೆಂಟ್ ಮಾಡಿ.
ಫ್ರೆಂಡ್ಸ್, ಒಂದು ಚಿಕ್ಕ ವಿನಂತಿ, ದಯವಿಟ್ಟು ಫಾಲೋ ಮಾಡಿ ಫ್ರೆಂಡ್ಸ್. ಈ ತರ ಮತ್ತಷ್ಟು ವಿಡಿಯೋಸ್ ಮಾಡಲು ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್.
ತನ್ನ ಹೆಂಡತಿಯ ಕೋಪ ಮತ್ತು ದುಃಖ ಅರ್ಥ ಮಾಡ್ಕೊಂಡ್ ಗಂಡ ಯಾವತ್ತೂ ಕೂಡ ತನ್ನ ಹೆಂಡತಿಯ ಕಣ್ಣಲ್ಲಿ ಕಣ್ಣೀರ್ ನೋಡಕ ಇಷ್ಟಪಡೋದಿಲ್ಲ. ಏನಂತೀರಿ? ಕಾಮೆಂಟ್ ಮಾಡಿ.
ಫ್ರೆಂಡ್ಸ್, ತುಂಬಾ ಜನ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದಾರೆ, ಆದ್ರೆ ಯಾರು ಫಾಲೋ ಮಾಡ್ತಿಲ್ಲ, ಲೈಕ್ ಮಾಡ್ತಿಲ್ಲ. ಪ್ಲೀಸ್ ಫಾಲೋ ಮಾಡಿ ಫ್ರೆಂಡ್ಸ್. ಈ ತರ ಮತ್ತಷ್ಟು ವಿಡಿಯೋ ಮಾಡಲು ಸಾಧ್ಯವಾಗ್ತದೆ. ಕುಡುಕರ ಬಗ್ಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೇನೆ. ಮೊದಲು ಕುಡುಕರನ್ನ ಕುಡುಕರು ಎಂದು ಕರೆಯೋದೇ ತಪ್ಪು. ಯಾಕೆಂದ್ರೆ ಅವ್ರ ಪ್ರಾಣ ಹೋದ್ರು, ಅವ್ರ ಮನೆ ಮಠ ಹಾಳಾದ್ರು. ಎಣ್ಣೆ ರೇಟ್ ಇಷ್ಟೇ ಜಾಸ್ತಿ ಆದ್ರೂ ಕುಡಿಯೋದ್ ಬಿಡದೆ ಮಿಸ್ ಮಾಡ್ದೆ ಟ್ಯಾಕ್ಸ್ ಕಟ್ತಾರಲ್ಲ, ಅದಕ್ಕೆ. ಒಂದು ಹೆಣ್ಣಿಗೆ ತವರು ಮನೆಯನ್ನೇ ಮೀರಿಸುವಂತ ಪ್ರೀತಿ ತನ್ನ ಗಂಡನಿಂದಲೇ ಸಿಕ್ಕರೆ ಅವಳಷ್ಟು ಅದೃಷ್ಟವಂತೆ ಈ ಜಗತ್ತಲ್ಲಿ ಯಾರೂ ಇಲ್ವಂತೆ.
ನಿಜನಾ? ಆ ತರ ಪ್ರೀತಿ ಎಷ್ಟ್ ಜನಕ್ಕೆ ಸಿಕ್ಕಿದೆ, ಎಷ್ಟ್ ಜನಕ್ಕೆ ಸಿಕ್ಕಿಲ್ಲ? ಕಾಮೆಂಟ್ ಮಾಡಿ. ಹತ್ತು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.
ಫ್ರೆಂಡ್ಸ್, ತುಂಬಾ ಜನ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದಾರೆ, ಆದ್ರೆ ಯಾರು ಫಾಲೋ ಮಾಡ್ತಿಲ್ಲ, ಲೈಕ್ ಮಾಡ್ತಿಲ್ಲ. ಪ್ಲೀಸ್ ಫಾಲೋ ಮಾಡಿ ಫ್ರೆಂಡ್ಸ್. ಈ ತರ ಮತ್ತಷ್ಟು ವಿಡಿಯೋ ಮಾಡಲು ಸಾಧ್ಯವಾಗ್ತದೆ.